ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಇಷ್ಟೊಂದು ಉದ್ವೇಗದಿಂದ ಕೋಪಗೊಂಡು ಎಲ್ಲಿ ಓಡೋಗ್ತಿದ್ದೀರ ಅನ್ನೋ ಕುತೂಹಲ ನಿಮಗೆ ಇದೆ ಅಲ್ವಾ? ಖಂಡಿತವಾಗ್ಲೂ ನಮಗೂ ಇದೆ. ಎಲ್ಲಿ ಹೋಗ್ತಿದ್ದಾರೆ, ಯಾಕೆ ರಿಟರ್ನ್ ವಾಪಸ್ ಬಂದರು ಅನ್ನೋದು ಕೂಡ ನಮಗೆ ಗೊತ್ತಿರಲಿಲ್ಲ, ಎಲ್ಲಿ ಹೋಗ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಸುಮ್ಮನೆ ನಾವು ಕ್ಯಾಮ್ರಾನ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ನೋಡಿ, ಯಪ್ಪ ಇಲ್ಲಿ ನಿಂತಿದ್ದಾರೆ ಟವಲ್ ಹಾಕೊಂಡು, ಇವ್ರ ಮನೆಗೆ ಹೋಗ್ತಿದ್ದಾರೆ. ಯಾಕೆ ಹೋದ್ರು ಅನ್ನೋ ವಿಷಯನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಆ ಯಪ್ಪ ನಮ್ಮ ಭಗವಂತನ, ಅಂದರೆ ನಮ್ಮ ನಡೆದಾಡುವ ದೇವರನ್ನ, ಬಸಪ್ಪನವ್ರನ್ನ ನಿಂದಿಸಿ ಅಗೌರವದಿಂದ ವರ್ತಿಸಿ ನಮ್ಮ ಬಸಪ್ಪನವ್ರನ್ನ ಹೀಯಾಳಿಸಿದ್ರಂತೆ. ಸೊ ಅಂದರೆ ಮನ್ಮನೆಗೆ ಆರತಿಗಾಗಿ ದೇವಿಪುರಕ್ಕೆ ಮೆರವಣಿಗೆಗೆ ಭಗವಂತ ಬಂದಿರ್ತಾನೆ. ಅಂದರೆ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಹಣ ಸಂಗ್ರಹ ಮಾಡಲಿಕ್ಕಾಗಿ ಆ ಊರಿನ ಗ್ರಾಮಸ್ಥರು ನಮ್ಮ ಬಸಪ್ಪನ ಬರ್ಮಾಡ್ಕೊಂಡಿರ್ತಾರೆ ಕಣ್ರಿ. 2-3 ಮನೆ ಆರತಿಯನ್ನು ತಗೊಂಡಿರ್ತಾನೆ. ಇವ್ರ ಮನೆಗೆ ಇನ್ನೂ ಬಂದಿರಲಿಲ್ಲ, ಈ ಅಪ್ಪನ ಮನೆಗೆ ನಮ್ಮ ಭಗವಂತ ಇನ್ನೂ ಬಂದಿರಲಿಲ್ಲ ಕಣ್ರಿ. ಅವಾಗ ಏನು ಮಾಡ್ತಾನೆ ಅಂದರೆ, ಇವರು ಸುಮ್ಮನೆ ಸುಮ್ಮನೆ ಏನೇನೋ ಹೇಳ್ಕೊಂಡು ಕರ್ಕೊಂಬರ್ತಾರೆ, ಯಾವ ದೇವರು ಇಲ್ಲ ಏನೂ ಇಲ್ಲ, ಸುಮ್ಮನೆ ದುಡ್ಡನ್ನ ಕಿತ್ಕೊಳ್ಳೋಕ್ಕೋಸ್ಕರ ಬರ್ತಾರೆ ಅಂತ ಹೇಳ್ಬಿಟ್ಟು ಏನೋ ನಿಂದಿಸಿ ಮಾತಾಡ್ತಾರಂತೆ. ಆ ಟೈಮೆಲ್ಲ ಬಸಪ್ಪ ಏನು ಮಾಡ್ತಾನೆ, ಅವ್ರ ಮನೇಲಿ ಆರತಿನೂ ತೊಗೊಳಲ್ಲ, ಅವ್ರ ಹತ್ರ ದುಡ್ಡು ಇಸ್ಕೊಳ್ಳಲ್ಲ ಕಣ್ರಿ, ಹೊರಟ್ಬಿಡ್ತಾರೆ. ಅವ್ರ ಮನೆ ಆರತಿನೇ ತೊಗೊಳಲ್ಲ ನಮ್ಮ ಬಸಪ್ಪನವರು. ಅವಾಗ ಏನು ಮಾಡ್ತಾರೆ, ಪಕ್ಕದ ಬೀದಿಗೆ ಹೋಗ್ತಾರೆ. ಈಗ ನಾನು ಏನು ಹೇಳ್ದೆ ಅನ್ನೋದು ಕೂಡ ಇಲ್ಲಿರೋ, ಅಂದರೆ ನನ್ನ ಆಪೋಸಿಟ್ ಇರೋ ವ್ಯಕ್ತಿಗೆ ಸ್ವಲ್ಪ ನಾನು ಚಿಕ್ಕದಾಗಿ ಮಾತಾಡಿದ್ರು ಕೇಳಿಸಲ್ಲ ಅಲ್ವೇನ್ರಿ? ಆ ಪಕ್ಕದ ಬೀದಿಗೆ ಹೋಗಿರೋ ಬಸಪ್ಪ ರಿಟರ್ನ್ ಬಂದಿದೆ ಅಂದರೆ ಯಪ್ಪ ಎಮ್ಮ ಯಾವ ರೀತಿ ಮಾತಾಡಿರ್ಬೋದು ಭಗವಂತನಿಗೆ, ಆ ಭಗವಂತನನ್ನು ಎಷ್ಟು ಉದ್ವೇಗಕ್ಕೆ ಒಳಗಾಗಿ ಮಾಡಿರ್ಬೋದು ಇವರು ಅಲ್ವೇನ್ರಿ? ಅದು ಹೇಳ್ತಾನೆ, ನಾನು ನಿನ್ನ ಕರೆಸಿಲ್ಲ, ನನ್ನ ಮನೆಗೆ ನೀನು ಯಾಕೆ ಬಂದೆ ಅನ್ನೋದು ಕೂಡ ಅವನು ಆ ಒಂದು ಅಗೌರವದಿಂದ, ಒಂದು ದುರಹಂಕಾರದಿಂದ ಮಾತಾಡ್ತಾನೆ ನೋಡಿ. ನೋಡ್ರಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ನೀವು ಲೈವಾಗಿ ನೋಡ್ಬೇಕಂದ್ರೆ ನನ್ನ ಫೇಸ್ಬುಕ್ ಪೇಜ್ನ ಓಪನ್ ಮಾಡಿ, ರೇಖಾವತಿ ಆಕರ್ಷ ಅಂತ ಹೇಳ್ಬಿಟ್ಟು ಆ ಯಪ್ಪ ಮಾತಾಡಿರೋದೆಲ್ಲ ಕೂಡ ಅಲ್ಲಿ ಇದೆ ಕಣ್ರಿ. ಏನು ಅಹಂಕಾರ, ಏನು ದುರಹಂಕಾರ. ಭಗವಂತ ಇದ್ರೆ ಕಣ್ರಿ ನಾವು, ನಮ್ಮಿಂದ ಭಗವಂತ ಅಲ್ಲ ಕಣ್ರಿ, ಸೃಷ್ಟಿಕರ್ತ ಅವನು ಕಣ್ರಿ. ಅವನೇನು ನನಗೆ ದುಡ್ಡು ಬೇಕು ಅಂತ ನಮ್ಮ ಬಸಪ್ಪನವರು ಅವನ ಹತ್ರ ಬಂದಿಲ್ಲ ಕಣ್ರಿ. ಆದರೆ ಭಯ್ಯ, ನಮ್ಮ ಮನೆಗೆ ಯಾಕಯ್ಯ ನೀನು ಬಂದಿದ್ಯಾ, ನಿನ್ನ ಕರೆಸಿದ್ನಯ್ಯ ಅಂತ ಕೇಳ್ತಾರೆ. ಎಷ್ಟೋ ಜನ ತಪ್ಪಾಯಿತು ಅಂತ ಕೇಳ್ಕೊ, ಇಲ್ಲಿಂದ ಅಯ್ಯ ಬರಲ್ಲ ಅಂತೆಲ್ಲ ಎಷ್ಟೇ ಜನ ಹೇಳಿದ್ರು ಕೂಡ ಅವನು ತಲೆ ಬಾಗಿ ತಪ್ಪಾಯಿತು ಅನ್ನೋ ಪದ ಕೇಳಲ್ಲ, ದುಡ್ಡನ್ನೇ ಕೊಡೋಕೆ ಹೋಗ್ತೀನಿ. ಆ ದುಡ್ಡು ಇವನಿಗೆ ಬೇಕಂದರೆ ನಮ್ಮ ಬಸಪ್ಪನೇ ಎಷ್ಟು ಬೇಕಷ್ಟು ಕೊಟ್ಟು ಹೋಗುವಂಥ ಇದು ನಮ್ಮ ಬಸಪ್ಪನಲ್ಲಿ ಇದೆ, ಆ ಭಗವಂತನಿದೆ. ಕೊಡೋನು ಅವನೇ, ಕಿತ್ಕೊಳ್ಳೋನು ಅವನೇ. ಕೊನೆಗೆ ನೋಡ್ರಿ ಅವ್ನ ಪರಿಸ್ಥಿತಿ, ಅವನ ಅಹಂಕಾರಕ್ಕೆ, ದುರಹಂಕಾರಕ್ಕೆ, ನಾನತ್ವಕ್ಕೆ ಎಡೆಮುರಿ ಕಟ್ಟಿ ತಪ್ಪಾಯಿತು ಅಂತ ಪಾದವನ್ನು ಇಡಿಸ್ತಾ. ಅದ್ರಲ್ಲಿ ಅವ್ನ ಬಟ್ಟೆ ಅವ್ನ ಇದೆಲ್ಲ ಉದ್ರೋಗಿದೆ. ಬಟ್ ಅದು ನನ್ನ ಬಾಯಿಂದ ಹೇಳಬಾರ್ದು, ಆದರೂ ಪರವಾಗಿಲ್ಲ. ಯಾಕೆಂದರೆ ನಮ್ಮ ಕರುನಾಡ ಅವನು ಕರುಣಾಮಯಿ ಅಂತ ಯಾಕೆ ಕರಿತೀವಿ ಹೇಳಿ? ಇದಕ್ಕೆ ತಪ್ಪು ಮಾಡಿದರೂ ಕೂಡ ಕ್ಷಮೆಯನ್ನು ಯಾಚನೆ ಮಾಡಿದ ತಕ್ಷಣವೇ ಭಗವಂತ ಅವನನ್ನು ಮನ್ನಿಸ್ತಾನೆ ಕಣ್ರಿ. ಮನ್ನಿಸಿ ಏನು ಮಾಡ್ತಾನೆ ಹೇಳಿ? ತಪ್ಪಾಯಿತು ಅಂತ ಅವನು ಕೇಳ್ಕೊತಾನೆ, ಭಗವಂತ ಕರುಣೆನ ತೋರ್ತಾನೆ. ಯಾಕಂದರೆ ನಮಗೆಲ್ಲ ಅವನೇ ತಂದೆ, ನಾವೆಲ್ಲ ಅವರ ಮಕ್ಕಳು. ಈಗ ನಮ್ಮ ತಂದೆ ಇವರು, ಅಂತ ನಮಗೆ ಗೊತ್ತಿರುತ್ತೆ. ನಮ್ಮ ತಂದೆ ತಾಯಿಗೆ ಅವ್ರ ತಂದೆ ತಾಯಿ, ಅವ್ರ ತಂದೆ ತಾಯಿಗೆ ಅವ್ರ ತಂದೆ ತಾಯಿ ಯಾರಂತ ನಮ್ಮ ಸೃಷ್ಟಿನ ಮೂಲವನ್ನು ಹುಡುಕ್ತಾ ಹೋಗ್ತಾ ಇದ್ರೆ ಕೊನೆಗೆ ಇಡೀ ಪ್ರಪಂಚಕ್ಕೇ ತಂದೆ ತಾಯಿ ಆ ಭಗವಂತ ಕಣ್ರಿ, ಆಯಿತಾ? ಸೊ ಅದಾದ ನಂತರ ಮತ್ತೊಮ್ಮೆ ಇನ್ನೊಂದು ಹೇಳಬೇಕಂದ್ರೆ ಯಪ್ಪ ಕುಡ್ಕೊಂಡ್ಬಿಟ್ಟಿರ್ತಾನೆ. ಆ ಮಗು ಕೇಳ್ಕೊಳ್ಳುತ್ತೆ, ನಮ್ಮ ತಂದೆ ಕುಡಿಯೋದನ್ನು ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು. ಅವನು ದುರಹಂಕಾರದಿಂದ ನಿನ್ನಂಥವ್ರನ್ನ ನಾನು ತುಂಬ ಬೇಜಾನ್ ಜನ ನೋಡಿದ್ದೀನಿ, ಕುಡಿದ ಮತ್ತಲ್ಲಿ ಏನೇನು ಮಾತಾಡ್ತೀವಿ ಅನ್ನೋದು ಗೊತ್ತಿರಲ್ಲ ಅಲ್ವಾ? ಸೊ ಆದರೂ ಕೂಡ ನಮ್ಮ ಭಗವಂತ ಅವನು ಬಿಟ್ಟಿಲ್ಲ. ಅವ್ನು ಕುಡ್ದು ಮಾತಾಡ್ತೀನಲ್ವಾ, ಕುಡಿದು ಜ್ಞಾನದಲ್ಲೇ ನಂಗೆ ಕ್ಷಮೆ ಯಾಚನೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವನು ಕೂಡ ಎರಡೇ ಮೂರೇ ಕಟ್ಟಿ ಅವನು ಎಷ್ಟು ಅಡ್ಡ ಗಟ್ಟಿ ಮಲಗಿಸ್ಕೊಂಡಿರ್ತಾರೆ ಕಣ್ರಿ. ಆದರೂ ಇವನು ದೌಲತ್ ಬಿಡಲ್ಲ ಕಣ್ರಿ, ಇವನ ಅಹಂಕಾರ ಬಿಡಲ್ಲ ಕಣ್ರಿ. ನೋಡ್ರಿ, ಕಾಲ ಮೇಲೆ ಕಾಲು ಹಾಕ್ಕೊಂಡು ಯಾವ ರೀತಿ ಮಲ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ಅವ್ರ ಮಗಳು ಹೊಡಿತಿದ್ದಾರೆ ಅವರಿಗೆ, ತೆಗಿಯಪ್ಪ ಅಂತೇಳ್ಬಿಟ್ಟು ಬಸಪ್ಪನವರು ಎದೆ ಮೇಲೆ ಕಾಲಿಕ್ಕಕ್ಕೆ ಹೋಗ್ತಾರೆ. ಆದರೆ ನಾವು ಅಂದಾಣಿ ಅಣ್ಣವರು ಬೇಡಯ್ಯ, ಅವನು ನೀವು ಕಾಲಿಟ್ಟರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಹೇಳ್ತಾರೆ. ನಾನು ಏನಿದ್ರ ಮುಖಾಂತರ ಕೇಳ್ಕೊತೀನಿ ಅಂದರೆ, ತಪ್ಪು ಮಾಡೋದು ಸಹಜ, ಬಟ್ ತಿದ್ದಿ ನಡೆಯೋದೇ ಮನುಜ ಅಲ್ವೇಂದ್ರಿ? ಆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಕರುನಾಡ ಕರುಣಾಮಯಿ ನಡೆದಾಡುವ ದೇವರು. ಇವರಿಗೆಲ್ಲ ನಾನತ್ವ ಅಹಂಕಾರ ದುರಹಂಕಾರವನ್ನು ತೊಲಗಿಸಿ ನಾನು ನನ್ನದು ಎಂಬುದನ್ನು ಬಿಟ್ಟು ಎಲ್ಲರೂ ನನ್ನವರೇನೆ, ದೊಡ್ಡವರಿಂದ ಚಿಕ್ಕವರಿಂದ ಗೌರವ ಕೊಟ್ಟು ನಡೆದುಕೊಳ್ಳುವಂತಹ ಜ್ಞಾನವನ್ನು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ಮುಂದೆ ಯಾವುದೇ ದೇವರುಗಳಾಗಲಿ ಯಾವುದೇ ಬಸಪ್ಪನಾಗಲಿ ನಿಂದಿಸಿ ಮಾತನಾಡುವಂತಹದ್ದನ್ನು ಇವರು ಬಾಯಿಂದ ಬರೆಸಬಾರ್ದು. ಇವರಿಗೆ ಜ್ಞಾನೋದಯವಾಗುವಂತಹ ಒಂದು ಶಕ್ತಿಯನ್ನು ಕೊಡಲಿ ಅಂತೇಳ್ಬಿಟ್ಟು ನಾನು ಬೇಡ್ಕೊತೀನಿ. ಯಾಕ್ರಿ ಬೇಕು ಭಗವಂತನ ನಿಂದಿಸಿ ಮಾತಾಡುವಂಥದ್ದು ಏನ್ರಿ ಇದೆ? ನಾವೇನಾದರೂ ಕೊಡ್ತಾಯಿದ್ದೀವಿ ಅಂದರೆ ಕೊಡೋನು ಅವನೇ, ಕಿತ್ಕೊಳ್ಳೋನು ಅವನೇ ಕಣ್ರಿ. ಈಗ ಒಂದು ಕ್ಷಣ ಭಗವಂತ ಕಣ್ಣು ಮುಚ್ಚಿಬಿಟ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು ಅನ್ನೋದು ಅವ್ರು ಊಹೆನೂ ಕೂಡ ಮಾಡ್ಕೊಡಲ್ಲ ಅಲ್ವೇನ್ರಿ? ನಾವಿದ್ದೀವಿ, ನಾವಿರ್ತೀವಿ ಅಂತ ಏನು ಗ್ಯಾರಂಟಿ? ಶಾಶ್ವತವಾಗಿರೋನೇ ಭಗವಂತ. ಮೊದಲೇ ಗಾದಿಲೆ, ಎಲ್ಲೋ ಹುಟ್ಟೋ ದೇವರಿಗೆ ಭೂಮಿ ಮೇಲೆ ಗುಡಿಯಂತೆ, ಭೂಮಿ ಮೇಲಿರೋ ನಮಗೆ ಸ್ವರ್ಗದಲ್ಲಿ ಜಾಗವಂತೆ ಅಲ್ವಾ? ಶಾಶ್ವತವಾಗಿ ಉಳಿಯೋನೇ ಭಗವಂತ. ಅದಕ್ಕೆ ಕಣ್ರಿ ಇದು ಕಲಿಯುಗ ಕಣ್ರಿ. ಏಕೆಂದರೆ ನಾವೇ ಕಲಿತಾ ಇರೋದು, ಕಲಿಕೆಯನ್ನು ಮಾಡ್ತಾ ಇದ್ದೀವಿ ನಾವುಗಳು. ಅದಕ್ಕೋಸ್ಕರನೇ ಭಗವಂತ ಏನಂದರೆ ಮರೆಯಾಗಿ ಹೋಗ್ಬಿಟ್ಟ, ಕಲ್ಲಾಗಿ ಶಿಲೆಯಾಗಿ ನಿಂತ್ಕೊಂಡ್ಬಿಟ್ಟ. ಆ ಕಾಲದಲ್ಲಿ ದ್ವಾಪರ ಯುಗದಲ್ಲೆಲ್ಲ ಏನು ಮಾಡ್ತೀರಂದ್ರೆ ಪ್ರತ್ಯಕ್ಷವಾಗಿ ಬರ್ತಿರಂತೆ ಲೋಕ ಕಲ್ಯಾಣಕ್ಕಾಗಿ. ಆದರೆ ಇವರು ಈ ಥರ ಎಲ್ಲ ಮಾಡೋದನ್ನ ನೋಡಿ ಭಗವಂತ ಸಿದ್ದಪ್ಪಾಜಿಯವರು ಕತೆಗಳನ್ನ ಕೇಳಿದ್ರೆ ಇದೆಲ್ಲ ನೋಡ್ತಾ ಇದ್ರೆ ನಿಜ ಅಂತ ಅನ್ಸಂತೆ. ಅದಕ್ಕೆ ಭಗವಂತ ಏನು ಮಾಡಿದಾನೆ ಅಂದರೆ ಈ ಥರ ರೂಪದಲ್ಲಿ ಮತ್ತೆ ಕಲಿಯುಗ ಪ್ರಳಯ ಆಗಬಹುದೇನೋ ಬೇಡ ಅಂತೇಳ್ಬಿಟ್ಟು ಈ ಥರ ಒಂದು ಜನ್ಮವನ್ನು ತಾಳಿದಾನೆ ನಮ್ಮ ಬಸಪ್ಪನ ರೂಪದಲ್ಲಿ ಅಂತ ಹೇಳ್ಬೋದು. ನೋಡಿ, ಇದು ಮೂರನೇ ವ್ಯಕ್ತಿ. ಇವರು ಕೂಡ ಕುಡ್ಕೊಂಡು ಏನೇನೋ ಮಾಡ್ತಿರ್ತಾರೆ. ಬಟ್ ಆ ಯಮ್ಮ ಕೇಳ್ಕೊತಾರೆ, ಕುಡಿಯೋದೆಲ್ಲ ಬಿಡ್ಸಪ್ಪ ಅಂತ ಹೇಳ್ಬಿಟ್ಟು. ನಮಗೂ ಬಹಳ ಟೈಮ್ ಆಗ್ತೈತೆ, ಮೆರವಣಿಗೆ ನೈಟ್ ಬೇರೆ ಆಗ್ಬಿಟ್ಟೈತೆ, ಏನು ಮಾಡಬೇಕನ್ನೋದು ಗೊತ್ತಾಗಲಿಲ್ಲ. ಆದರೂ ಕೂಡ ನಾನು ಏನು ಕೇಳ್ಕೊತೀನಿ ಅಂತ, ಈ ಮೂರು ಜನ ವ್ಯಕ್ತಿ, ಈ ಮೂರು ಜನ ಅಂತಲ್ಲ, ಮುಕ್ಕೋಟಿ ಜನಗಳಿಗೂ ಕೂಡ ಭಗವಂತ ನಾನು ನನ್ನದು ನನ್ನತ್ವ ಅನ್ನೋದನ್ನು ಬಿಟ್ಟು ಎಲ್ಲರೂ ನನ್ನದು, ಈ ಇಷ್ಟಿರೋದನ್ನು ಹಂಚ್ಕೊಂಡು ತಿನ್ನುವಂತಹ ಒಂದು ಬುದ್ಧಿಯನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಸೊ ಈ ವಿಡಿಯೋನ ನೀವು ನೋಡಿದ್ರಲ್ಲ, ಇಷ್ಟ ಆಯ್ತಲ್ವ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಬೇಕು ಅಂತ ಕೇಳ್ಕೊತೀನಿ ಕಣ್ರಿ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎಲ್ರಿಗೂ ಆಯುಸ ಆರೋಗ್ಯವನ್ನು ಕೊಟ್ಟು, ಒಳ್ಳೆಯ ಜ್ಞಾನವನ್ನು ಕೊಟ್ಟು, ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊತೀನಿ. ನಮ್ಮ ವಿಡಿಯೋನೇ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. So take care, bye.